ಅಮ್ಮ ಸಾವಿತ್ರಮ್ಮ ಹೇಳ್ತಾ ಇದ್ರು, ಫೋನ್ ಬಂತು ಬರ್ತಾರೆ ಒಬ್ಬರು ಅಂತ. ಅವ್ರು ಬರೋ ಒಂದು ವಾರ ಮುಂಚೆ ಶ್ರೀಮಾತೆಯವರು ಅವ್ರ ಮನೆ ಬಾಗಿಲು ಒಳಗಡೆ ಬಂದಂಗಾಗಿತ್ತು. ಭಾಳ ಸರಿ ಹೇಳ್ತಾರಲ್ಲ ನಮ್ಮವರು. ಅವ್ರು ಹೇಳ್ತಾ ಇದ್ರು, ಶ್ರೀ ಮಾತಾಜಿಯವರು ಆಶ್ರಮ ಹೋಗ್ತಾ ಇದ್ದಾರೆ. ಕೊನೆಗೆ ಅವ್ರ ಮನೆಯವರೇ ಅವರಿಗೆ ಆಶ್ರಮ ಹುಡುಕೊಟ್ರು. ಗಾಂಧಿನಗರದಲ್ಲಿ ಇಂಡಿಯನ್ ಗ್ಯಾಸ್ ಹತ್ರ ಅವರಿಗೆ ಸಿಕ್ತು ಮಾತಾಜಿಯವರಿಗೆ. ನಾವೆಲ್ಲರೂ, ನನಗೆ ಪುನಃ ನನ್ನ ಅದೃಷ್ಟ ಏನೋ ಗೊತ್ತಿಲ್ಲ, ಆಶ್ರಮದ ಪಕ್ಕದಲ್ಲೇ ಒಂದು ಮನೆ ಸಿಕ್ತು. ಇವ್ರ ಮನೆ ಪಕ್ಕದಲ್ಲಿ ಇದನ್ನ ಅವ್ರ ಓನರ್ ಬಿಡಬೇಕು ಬಿಡಬೇಕು ಅಂತ ಹೇಳಿದ್ರು. ನಾನು ಬಿಡ್ತಿರ್ಲಿಲ್ಲ, ತುಂಬ ಅಡ್ಜಸ್ಟ್ ಆಗಿದ್ವಿ ನಾವು. ಹಂಗಾಗಿ ಇಲ್ಲ, ನೀವು ಬಿಡಲೇಬೇಕು ಅಂದರು. ಮಾತಾಜಿ ಹತ್ರ ಹೇಳಿದ್ರೆ ಪಕ್ಕದ ಮನೆ ಅದೇ ಟೈಮಲ್ಲಿ ಖಾಲಿ ಬೇಕಲ್ಲ, ಬೆಳಿಗ್ಗೆ ಖಾಲಿ ಆಯಿತು, ಸಾಯಂಕಾಲ ನಮಗೆ ಮಾತಾಜಿಯವ್ರು ಕೊಡಿಸೇ ಬಿಟ್ರು. ನನ್ನ ಅದೃಷ್ಟ ಅಂತಂತಂದು ಹೇಳಬೇಕು. ಅದು ನನ್ನ ಮಕ್ಳ ಪಾಲಿಗೂ ನನಗೂ ಅದೃಷ್ಟ. ನಮ್ಮ ಮನೆಯವ್ರು ಇದುವರೆಗೂ ಬಂದಿಲ್ಲ, ಯಾವತ್ತೂ ಒಂದು ದಿವಸ ಮಾತಾಜಿ ಬಂದು ನಮಸ್ಕಾರ ಮಾಡೋಗಿದ್ದಾರೆ. ಕರ್ಕೊಳ್ತಾರೆ ತಾಯಿ, ಅದು ಯಾವತ್ತು ಕರ್ಕೊಳ್ತಾಳೆ ಗೊತ್ತಿಲ್ಲ. ಆದರೆ ಮಾತಾಜಿಯವರು ಮತ್ತು ಗೀತಕ್ಕ ನನ್ನ ಮಗು ಚಿಕ್ಕದು 6 ತಿಂಗಳು ಮಗು ಇದ್ದಾಗಿಂದ ನಾನು ಶ್ರೀಮಾತೆಯವರ ಮಾತಾಜಿ ಹತ್ರ ಹೋಗ್ತಾ ಇದ್ದೆ. ನನ್ನ ಮಗ 8ನೇ ತರಗತಿಯಿಂದ ಬಂದಿದ್ದಾನೆ, ಹೋಗ್ತಾ ಇದ್ದ. ನಿಜವಾಗ ನನ್ನ ಅದೃಷ್ಟ ಎಷ್ಟು ಅಂದರೆ, ಅವಳು ಎಂದೂ ಗಲಾಟೆ ಮಾಡ್ತಿರ್ಲಿಲ್ಲ. ಮೇಡಮ್ ಅವರೆಲ್ಲ ನೋಡಿದ್ದಾರೆ, ಎಂದೂ ಗಲಾಟೆ ಮಾಡ್ತಿಲ್ಲ, ಅಂಬ್ಲಿಗಾಲು ಇಚ್ಕೊಂಡು ಹೋಗ್ತಾ ಇರಲಿಲ್ಲ, ಕೆಳಗಡೆ ಕೂತ್ಕೊಂತಿಲ್ಲ. ಆಮೇಲೆ ಮಾತಾಜಿಯವರು ಅಲ್ಲಿ ಇದ್ರಲ್ಲ ಸಾವಿತ್ರಮ್ಮರ ಮನೆಯಲ್ಲಿ, 9ರಿಂದ 10 ಗಂಟೆವರೆಗೆ ಶ್ರೀಮಾತೆ ಕತೆ ಹೇಳೋರು ನಮಗೆ. ಅವಾಗ ಏನು ಮಾಡ್ತಾರೆ, ನನ್ನ ಮಗಳು ಅವಳು ಅಷ್ಟು ದಪ್ಪ, ಕೈ ಕಾಲೆಲ್ಲ, ಅವಾಗೆಲ್ಲ 10-12 ಕೆಜಿ ಇದ್ಲು, ಅಷ್ಟು ಚೆನ್ನಾಗಿ ದಪ್ಪ ಗಿಪ್ಪ ಇದ್ಲು. ಅವಳನ್ನ ಹೆಗಲ ಮೇಲೆ ಹಾಕ್ಕೊಂಡು ಓಡಾಡ್ತಾ ಶ್ರೀಮಾತೆ ಕತೆ ಎಷ್ಟು ಕೊಡಿ ಮಾತಾಜಿ ಅಂತಂದು ಹೇಳಿದ್ರು ಹೇಳ್ತಾ ಇರಲಿಲ್ಲ, ಕೊಡ್ತಿರ್ಲಿಲ್ಲ ಅವಳು. ಅಷ್ಟು ಪ್ರೀತಿ ಮತ್ತು ಆಧ್ಯಾತ್ಮಿಕತೆ ನಮ್ಮನ್ನು ಅಷ್ಟು ಅವ್ರು ತೊಡಗಿಸ್ಕೊಂಡ್ರು. ಇಲ್ಲಿಗೆ ಬಂದಾಗ ಕೂಡ ನಾವು ಉಳ್ಕೊಂಡ್ವಿ. ಅವರಿಂದ ನನಗೆ ಬಹಳಷ್ಟು ಆನಂದ ಆಗಿದೆ. ಶನಿವಾರ ದಿವಸ ಸಾಮಾನ್ಯ ನಮ್ಮ ಮನೆಯವ್ರ ಆಶ್ರಮ ಕಳಿಸ್ತಾ ಇರಲಿಲ್ಲ. ಅವ್ರು ಇಲ್ದಾಗ ಮಾಡೋದು ಕದ್ದು ಮುಚ್ಚಿ ಬರ್ತಾಯಿದ್ವಿ. ಅವ್ರಿಗೇನೋ ಒಂದು ಕಲ್ಪನೆ, ಕೆಲವೊಂದು ಆಶ್ರಮದ ಕಲ್ಪನೆಗಳಿರ್ತವ, ಕೆಟ್ಟ ಕಲ್ಪನೆ ಇತ್ತು. ಈಗೀಗೆಲ್ಲ ಬದಲಾವಣೆ ಆಗಿದೆ, ಹೋಗ್ತೀನಿ ಅಂದರೆ ಹೋಗು ಅಂತಾರೆ. ಶನಿವಾರ ದಿವಸ ನಾನು ಹಿರೇಹಳ್ಳಿಯಲ್ಲಿ ಡ್ಯೂಟಿ ಮಾಡ್ತಾಯಿದ್ದೆ. ಅಲ್ಲಿಂದ ಬರೋಷ್ಟೊತ್ತಿಗೆ 11, 12. ರಾಯರಿಗೆ ಬರ್ಬೇಕು, ಮನೆಗಳು ಸೇರ್ಕೋಬೇಕಲ್ಲ. ಇಲ್ಲಿಗೆ ಬರ್ತಾಯಿದ್ರೆ ಮಾತಾಜಿಯವರು ಏನು ಮಾಡಿದ್ರು ಬಿಡ್ತಿರಲಿಲ್ಲ. ಗೀತಕ್ಕ ಮಾತಾಜಿಯವರು ಸ್ವಲ್ಪನಾದ್ರೂ ತಿಂದು ಹೋಗ್ಲೇಬೇಕು ನೀವು ಅಂತ ನನಗೂ ನನ್ನ ಮಗಳಿಗಿಬ್ರು ಹೇಳಿ ತಕ್ಷಣ ಓಡೋಗ್ಬಿಡ್ತಿದ್ರು ನಮಸ್ಕಾರ ಮಾಡಿ. ಕೊನೆ ಶ್ರೀಮಾತೆಯವರು ನಮ್ಮ ಮನೆಯವ್ರ ಮನಸ್ಸನ್ನು ಬದಲಾವಣೆ ಮಾಡಿ ಈಗ 16 ವರ್ಷದಿಂದ ಬಂದೀನಿ, ಏನು ಕಲ್ತಿಲ್ಲ ಅಂದ್ಕೊಳ್ತೀನಿ. ನಮ್ಮ ಮಾತಾಜಿ ಅಂತ ಮಾತಾಜಿ ನಮ್ಮ ಕೈಯಲ್ಲಿ ಇರಬೇಕಾದ್ರೆ ನಾವಿನ್ನೂ ಬಹಳ ಕಲಿಬೇಕಾಯ್ತು. ಏನೋ ಒಂದು ಇರುವೆ ವಸ್ತು ಏನಾದರೂ ಕಲಿತು ಮನಸ್ಸನ್ನು ಬದಲಾವಣೆ ಮಾಡ್ಕೊಳ್ತೀನಿ. ಇನ್ನೊಂದು, ನನ್ನ ಮಗ SLC 96 ತೆಗೆದಾಗ ನನಗೆ ಅವನಿಗೆ ಅವಾಗೆಲ್ಲ ಫ್ರೀಯಾಗಿ ತಗೊಳ್ಳೋರು, 95, 96, 93 ಇದ್ದರೆ. ಮೂಡುಬಿದ್ರೆಯಿಂದ ಕಾಲ್ ಮಾಡಿದ್ರು, ಮೇಡಮ್ ಕಳಿಸ್ಕೊಡಿ ನಿಮ್ಮ ಮಗನ, ನಾವು ಫ್ರೀಯಾಗಿ 2 ವರ್ಷ ಓದಿಸ್ತೀವಿ. ದಾವಣಗೆರೆ SSRS, Bengaluru Chaitanya college, ಎಷ್ಟತ್ರ ಕರೆದ್ರು ಬಿಡ್ರಿ. ನನಗೆ ಒಂದೇ ಆಸೆ ಇತ್ತು, ಪೇಪರ್ಗೆ ಒಂದ್ಸರಿ ನೋಡಿದೆ, ಅಲ್ಲಿ ಮೈಸೂರು ರಾಮಕೃಷ್ಣ ಆಶ್ರಮದ ಬಗ್ಗೆ ಓದಿದೆ. ಮಾತಾಜಿ ಕೇಳಿದೆ, ಹ್ಞೂ ನಮ್ಮ ತಿಳ್ಕೊಳ್ತೀನಿ ಅಂದರು. ತಿಳ್ಕೊಂಡ್ರು. 8ಗೆ ಸೇರಿಸ್ಬೇಕಂತೆ, ಮತ್ತು ಫಸ್ಟ್ PUC ಸೇರಿಸ್ಬೇಕು. ಅದಕ್ಕೆ ಸಿಗೋದು ತುಂಬ ಕಷ್ಟ ಸೀಟು.